ನಾಡಸಿಂಹ kempegowda kempegowda.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನಾಲ್ಕನೇ ತಾರೀಕು ತಮಗೆಲ್ಲರಿಗೂ ಗೊತ್ತಿದೆ, ಸೂರ್ಯನಾರಾಯಣ ದಕ್ಷಿಣ ಭಾಗದಿಂದ ಉತ್ತರಾಯಣಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಅದರ ಉದ್ದೇಶ, ಸೂರ್ಯನು ರಥವನ್ನು ಹೇರ್ತಾನೆ, ಸೂರ್ಯ ತಾಪಮಾನ ಜಾಸ್ತಿ ಆಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಮರ ಗಿಡ ಬಳ್ಳಿಗಳು ಎಲೆಯನ್ನ ಚೆಲ್ಲಿ ಹೊಸ ಎಲೆಯನ್ನ ಚಿಗುರನ್ನ ಚಿಗುರಿಸಿ ಹಸಿರಿನ ಕಾಂತಿಯ ಕ್ರಾಂತಿಯ ಜೊತೆಯಲ್ಲಿ ಬರುವುದೇ ಯುಗಾದಿಯ ಹಬ್ಬ. ಈ ಯುಗಾದಿ ಹಬ್ಬ ಅಂದರೆ ಎಲ್ಲರಿಗೂ ಹರ್ಷದ ಹಬ್ಬ. ಒಬ್ಬಟ್ಟನ್ನು ತಿಂದು ಒಳ್ಳೆ ಮಾತನ್ನು ಆಡಿ ತಾವೂ ತಿಂದು ಪರರಿಗೂ ಹಂಚಿ ಸಿಹಿಯ ಮುಖೇನ ನಗುವನ್ನು ಕಾಣುವಂಥ ಹಬ್ಬನೇ ಯುಗಾದಿ ಹಬ್ಬ. ಹಾಗಾಗಿ ಈ ಬೇಸಿಗೆಯಲ್ಲಿ ಮರಗಳ ಎಲೆ ಉದುರಿ ಹೊಸ ಚಿಗುರು ಬಂದು ಹಸಿರು ತೋರಣಗಳ ಮುಖೇನ ಆಚರಣೆ ಮಾಡುವಂಥದ್ದೇ ಯುಗಾದಿಯ ಹಬ್ಬ. ಹಾಗಾಗಿ ಈ ಯುಗಾದಿ ಹಬ್ಬ ನಿಮ್ಮ ಮನಸ್ಸಿನ ಸಂಕಲ್ಪಗಳನ್ನು ಭಗವಂತನ ಮುಂದೆ ಹೇಳ್ಕೊಳ್ಳಿ. ಆ ಭಗವಂತ ನಿಮ್ಮೆಲ್ಲ ಇಷ್ಟಾರ್ಥವನ್ನು ನೆರವೇರಿಸ್ತಾನೆ. ಆ ಜಗನ್ಮಾತೆ ಅನುಗ್ರಹ ಸದಾ ಎಲ್ರಿಗೂ ಇರಲಿ ಅಂತೇಳಿ ಯುಗಾದಿ ಹಬ್ಬದ ಮತ್ತೊಮ್ಮೆ ಆರ್ಥಿಕ ಶುಭಾಶಯಗಳು. A K G T V channel ವತಿಯಿಂದ ನಮಸ್ಕಾರ.